Ahmedabad ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾ ವಿಮಾನ ದುರಂತ ಹೇಗಾಯಿತು? ನಿನ್ನೆ ವಿಮಾನದಲ್ಲಿ ನಡೆದಿದ್ದಾದರೂ ಏನು? ವಿಮಾನದಲ್ಲಿದ್ದಂಥ ಜನರ ಕೂಗಾಟ, ಚೀರಾಟ, ಮೇ ಡೇ ಸಂದೇಶ ಕಳಿಸುತ್ತಿರುವ ಪೈಲಟ್. ಹಾ ಏನು ಹಾಸ್ಟೆಲ್ಗೆ ಏಕಾಏಕಿಯಾಗಿ ವಿಮಾನ ಅಪ್ಪಳಿಸ್ಬಿಟ್ಟಿದೆ. ಟೇಕ್ ಆಫ್ನಿಂದ ದುರಂತದವರೆಗೂ ಎ ಒನ್ ದೃಶ್ಯದಲ್ಲಿ ವಿವರ. ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಇಲ್ಲಿ ಟೇಕ್ ಆಫ್ ಆದ ತಕ್ಷಣವೇ ಏನೋ ಒಂದು ಮಿಸ್ ಆಗ್ತಾ ಇದೆಯಲ್ಲ, ಏನೋ ಒಂದು ಆಗಿದೆಯಲ್ಲ ಅಂತ ಹೇಳಿ ಅಲ್ಲಿ ಕೂತವ್ರಿಗೆ ಅನಿಸಿದೆ. ಏರ್ ಇಂಡಿಯಾ ವಿಮಾನ ದುರಂತ ಹೇಗಾಯ್ತು? ನಿನ್ನೆ ವಿಮಾನದಲ್ಲಿ ಏನ್ ನಡೀತು? ಹಾಗಾದ್ರೆ ವಿಮಾನದಲ್ಲಿದ್ದಂತ ಜನರು ಕೂಗಾಡ್ತಾರೆ, ಚೀರಾಡ್ತಾರೆ, ಹೆದರ್ ಬಿಟ್ಟಿರ್ತಾರೆ ಫುಲ್ಲು. ಮೇ ಡೇ ಸಂದೇಶ ಕಳುಹಿಸುತ್ತಿರುವ ಪೈಲಟ್. ಹಾಸ್ಟೆಲ್ಗೆ ಏಕಾಏಕಿ ವಿಮಾನ ಅಪ್ಪಳಿಸಿಬಿಡುತ್ತೆ. ಟೇಕ್ ಆಫ್ ನಿಂದ ದುರಂತದವರೆಗೂ ಎ ಐ ದೃಶ್ಯದಲ್ಲಿ ವಿವರ. Ahmedabad ನಲ್ಲಿ ಆಗಿದೆ ಆಗಿದೆಯಲ್ಲ ಈ ಘಟನೆ, ನಿಜಕ್ಕೂ ಕೂಡ ದುರಂತ, ದೊಡ್ಡ ಘಟನೆ ಇದು. ಏರ್ ಇಂಡಿಯಾ ವಿಮಾನ ದುರಂತ ಹೇಗಾಯ್ತು? ನಿನ್ನೆ ವಿಮಾನದಲ್ಲಿ ನಡೆದಿದ್ದಾದರೂ ಏನು? ವಿಮಾನದಲ್ಲಿದ್ದಂಥ ಜನ ಯಾವ ರೀತಿಯಾಗಿ ಕೂಗಾಡ್ತಾ ಇದ್ರು, ಚೀರಾಡ್ತಾ ಇದ್ರು? ಮೇ ಡೇ ಸಂದೇಶ ಕಳುಹಿಸ್ತಾ ಇರುವಂತ ಪೈಲಟ್. ಎಸ್, ಇದು ಎ ಐನ ಒಂದು ದೃಶ್ಯ, ಇದು ಎ ಐನ ದೃಶ್ಯ, ಎ ಐ ಜನರೇಟೆಡ್ ದೃಶ್ಯ ಇದು. ನಿನ್ನೆ ಹೇಗಾಯ್ತು ಘಟನೆ, ಯಾವ ರೀತಿಯಾಗಿ ಆಗಿರಬಹುದು ಅಂತ ಹೇಳಿ ಒಂದು ಊಹೆ ನಿಮಗೆ ನಾವು ದೃಶ್ಯದಲ್ಲ ತೋರಿಸ್ತಾ ಇದ್ವಿ. ಅಂದ್ರೆ ಅದು ಒಂದು ಎ ಐ ಜನರೇಟೆಡ್ ವಿಡಿಯೋ ಅದು. ಸೊ ಯಾವ ರೀತಿಯಾಗಿ ಒತ್ತಿ ಉರಿತಾ ಇದೆ ನೋಡಿ ಆ ಒಂದು ವಿಮಾನ. ಸೊ ಅದಾದ ನಂತರ ಏನಾಯ್ತು, ಅಲ್ಲಿಗೆ ಸಿಬ್ಬಂದಿಗಳು ಬರ್ತಾರೆ, ಅವರು ಬಂದು ಬೆಂಕಿ ನಂದಿಸುವಂತ ಕಾರ್ಯವನ್ನ ಮಾಡ್ತಾರೆ ನೋಡಿ. ಎಸ್, ಇದೇ ದೃಶ್ಯ, ಆ ಬೆಂಕಿಯನ್ನ ನಂದಿಸುವಂತ ಕಾರ್ಯವನ್ನ ಮಾಡ್ತಾ ಇರುವಂತ ದೃಶ್ಯ. ಎಸ್, ಈ ದೃಶ್ಯವನ್ನ ನೋಡ್ಬೋದು. ಟೇಕ್ ಆಫ್ ಆಗ್ತಾ ಇರುವಂತ ಒಂದು ದೃಶ್ಯ ಇದು. ಅಂದ್ರೆ ಎ ಐ ಜನರೇಟೆಡ್ ದೃಶ್ಯ, ತ್ರೀ ಡಿ ಮಾಡೆಲ್ ಗಮನಿಸ್ತಾ ಇದ್ದೀವಿ. ಆರ್ನೂರ ಇಪ್ಪತ್ತೈದು ಫೀಟ್ನ ಎತ್ತರದಲ್ಲಿ ಹಾರ ಹಾರ್ಕೊಂಡು ಹೋಗ್ತಾ ಇದೆ ವಿಮಾನ ಟೇಕ್ ಆಫ್ ಆದ ನಂತರ. ಅದಾದ ನಂತರ ಅಲ್ಲಿ ಮೇ ಡೇ ಮೇ ಡೇ ಅಂತ ಹೇಳಿ ಪೈಲಟ್ ಹೇಳ್ತಾ ಇರ್ತಾರೆ.
ಸೊ ನಾನ್ನೂರ ಎಪ್ಪತ್ತೈದು ಫೀಟ್ಗೆ ಬರುತ್ತೆ. ಅದಾದ ನಂತರ ಆರುನೂರ ಎಪ್ಪತ್ತೈದು ಇದ್ದಿದ್ದು ನಾನ್ನೂರ ಎಪ್ಪತ್ತೈದಕ್ಕೆ ಬರುತ್ತೆ. ಸೊ ಡೈರೆಕ್ಟಾಗಿ ಬಂದು ಅಲ್ಲಿ ಇದ್ದಂಥ ಒಂದು ಹಾಸ್ಟೆಲ್ಗೆ, ವಿದ್ಯಾರ್ಥಿಗಳಿದ್ದಂಥ ಒಂದು ಹಾಸ್ಟೆಲ್ ಮೇಲೆ ಬಂದು ಅಪ್ಪಳಿಸ್ಬಿಡುತ್ತೆ. ಎಸ್, ಈ ದೃಶ್ಯ ನೋಡಿ, ಮೇಲ್ಗಡೆಯಿಂದ ಡೈರೆಕ್ಟಾಗಿ ಬಂದಿದ್ದೆ ಹಾಸ್ಟೆಲ್ಗೆ. ಎಸ್, ಅದೇ ಹಾಸ್ಟೆಲ್ಲು. ಅಲ್ಲಿ ಮೆಸ್ನಲ್ಲಿ ಊಟ ಮಾಡ್ಕೊಂಡಿದ್ರಂತೆ ನೋಡಿ. ಅಲ್ಲಿ ಅದೇ ರೀತಿಯಾಗಿ ಜ ಎ ಐ ಜನರೇಟೆಡ್ ಒಂದು ವಿಡಿಯೋ ಇದು. ಹಾಸ್ಟೆಲ್ನ ಮೆಸ್ನ ಒಳಗಡೆ ಮೇಲ್ಗಡೆ ಸಿಕ್ಸ್ತ್ ಫ್ಲೋರ್ನಲ್ಲಿ ಮೆಸ್ ಇದೆಯಂತೆ. ಸೊ ಆ ಮೆಸ್ನಲ್ಲಿ ಆ ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ರಂತೆ. ಇನ್ನೊಂದು ವಿಚಾರ ಗಮನಿಸಲೇಬೇಕು, ಆ ಮೆಸ್ ಅಂತ ಅಂದರೆ ಅಲ್ಲಿ ಸಿಲಿಂಡರ್ ಎಲ್ಲ ಇದ್ದೇ ಇರ್ತವೆ. ಸೊ ಈ ಒಂದು ವಿಮಾನ ಬಂದು ಗುದ್ದಿದ ರಭಸಕ್ಕೆ ಬೆಂಕಿ ಹೊತ್ಕೊಂಡಿದೆ. ಅಫ್ಕೋರ್ಸ್ ಸಿಲಿಂಡರ್ ಕೂಡ ಬ್ಲಾಸ್ಟ್ ಆಗಿರುವಂಥ ಚಾನ್ಸಸ್ ದಟ್ಟವಾಗಿದೆ. ಸೊ ಅಲ್ಲಿದ್ದಂಥ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಅದರಲ್ಲೂ ಸಿಕ್ಸ್ತ್ ಫ್ಲೋರ್ನಿಂದ ಒಂದಿಷ್ಟು ವಿದ್ಯಾರ್ಥಿಗಳು ಕೆಳಗಡೆ ಜಂಪ್ ಮಾಡಿರೋದು, ಆ ಬೆಂಕಿಯ ಕೆನ್ನಾಲಿಗೆಯನ್ನ ನೋಡಿ ನಾವು ಸತ್ತೋಗ್ಬಿಡ್ತೀವಿ ಅನ್ನೋ ಭಯದಿಂದ ಒಂದಿಷ್ಟು ಜನ ವಿದ್ಯಾರ್ಥಿಗಳು ಸಿಕ್ಸ್ತ್ ಫ್ಲೋರಿಂದ ಕೆಳಗಡೆ ಜಂಪ್ ಮಾಡ್ತಾರೆ, ಕೆಳಗಡೆ ಬಿದ್ದು ಸತ್ತು ಹೋಗ್ತಾರೆ. ಸೊ ಈ ದೃಶ್ಯ ನೋಡಿ ಎಷ್ಟು ಭಯಾನಕವಾಗಿದೆ. ಮೊದಲು ಟೇಕ್ ಆಫ್ ಆದ ತಕ್ಷಣವೇ ಆರ್ನೂರ ಎಪ್ಪತ್ತೈದು ಮೀಟರ್ ಮೇಲ್ಗಡೆ ಹಾರ್ತಾ ಇರುತ್ತೆ. ಎಸ್, ಇದು ಒರಿಜಿನಲ್ ವಿಡಿಯೋ ನೋಡಿ, ಟೇಕ್ ಆಫ್ ಆಗ್ತಾ ಇರುವಂತ ಒಂದು ದೃಶ್ಯ ಇದು. ಟೇಕ್ ಆಫ್ ಆಗ್ತಾ ಇರುವಂತ ದೃಶ್ಯ, ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತ ದೃಶ್ಯ ಇದು. ಆ ವಿಮಾನ ನಿನ್ನೆ ಪತನ ಆಯ್ತಲ್ಲ, ಆ ವಿಮಾನ ಟೇಕ್ ಆಫ್ ಆಗ್ತಾ ಇರುವಂತ ಒಂದು ದೃಶ್ಯ. ಎಲ್ಲ ಸರಿಯಾಗಿನೇ ಇದೆ. ಟೇಕ್ ಆಫ್ ಆಗುವಾಗ ಒಂದು ಹತ್ತು ಸೆಕೆಂಡ್, ಟೇಕ್ ಆಫ್ ಆದ ಹತ್ತು ಸೆಕೆಂಡ್ನಲ್ಲಿ ಏನೋ ಒಂದು ಮಿಸ್ ಆಗಿದೆ, ಏನೋ ಒಂದು ಸಮಥಿಂಗ್ is wrong ಅಂತ ಹೇಳಿ ಅನಿಸಿದೆ ಅಲ್ಲಿ ಪ್ರಯಾಣಿಕರಿಗೆ. ನೋಡಿ ಅಲ್ಲಿ ಆ ದೃಶ್ಯ ನಿಮ್ಗೆ ತೋರಿಸ್ತಾ ಇದ್ದೀವಿ, ಟೇಕ್ ಆಫ್ ಆಗಿರುವಂತ ವಿಮಾನದ ದೃಶ್ಯ ಅದು. ನಿನ್ನೆ ಬ್ಲಾಸ್ಟ್ ಆಯ್ತಲ್ಲ, ನಿನ್ನೆ ಬಿದ್ದು ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ರಲ್ಲ, ಆ ದೃಶ್ಯ ಅದು. ನೋಡಿ ಅಲ್ಲಿ ಹಾರ್ಕೊಂಡು ಹೋಗ್ತಾ ಇದೆ, ಮೇಲ್ಗಡೆ ಇದ್ದಿದ್ದು ಕೆಳಗಡೆ ಬರುತ್ತೆ. ಎಸ್, ಅಲ್ಲಿಗೆ ಬ್ಲಾಸ್ಟ್ ನೋಡಿ, ಅಲ್ಲಿ ದಟ್ಟವಾದಂತ ಬೆಂಕಿ ಜೊತೆಗೆ ಹೊಗೆ, ದಟ್ಟವಾಗಿ ಬೆಂಕಿ ಆವರಿಸ್ಕೊಂಡ್ಬಿಡುತ್ತೆ ಏಕಾಏಕಿಯಾಗಿ ಬ್ಲಾಸ್ಟ್ ಆಗಿ.